ಮಕ್ಕಳೇ, ಅಕ್ಬರ ಮತ್ತು ಬೀರ್ಬಲ್ಲನ ಕತೆಗಳು ಬಹಳ ಕಾಲದಿಂದಲೂ ಪ್ರಚಲಿತ ಇದ್ದಂಥವುಗಳು. ಕೆಲವು ಹಾಸ್ಯಮಯವಾದಂಥದ್ದು, ಕೆಲವು ಜನರಿಗೆ ನೀತಿ ನೀತಿಯನ್ನು ಹೇಳತಕ್ಕಂಥದ್ದು. ಒಮ್ಮೆ ಅಕ್ಬರ ಮತ್ತು ಬೀರ್ಬಲ್ಲ ಮಾತನಾಡ್ತಾ ಇದ್ದರು. ಬೀರ್ಬಲ್ಲ ಹೇಳಿಬಿಟ್ಟ, ಜಗತ್ತಿನಲ್ಲಿ ಎಲ್ಲರೂ ಕುರುಡರೇ. ಏನು, ಜಗತ್ತಿನಲ್ಲಿ ಎಲ್ಲರೂ ಕುರುಡರೇ? ನಾನು ರಾಜನಾದವನು, ನಾನು ಕೂಡ ಕುರುಡನ? ಕೇಳಿದ ಅಕ್ಬರ. ಬೀರ್ಬಲ್ಲ ತಡ ಮಾಡಲೇ ಇಲ್ಲ. ಹೌದು ಸರ್, ನೀವು ಕೂಡ ಕುರುಡರೇ. ಆಗ ಅಕ್ಬರ ಹೇಳಿದ, ಓಹೋ, ಎಲ್ಲ ವಿಷಯಗಳಾಗೆ ಇದನ್ನು ನೀನು ಹೇಳಿದರೆ ಸರಿಯಾದೀತು ಅಂತ ತಿಳ್ಕೊಂಡಿದ್ದೀಯ? ಹಾಗೆಲ್ಲ ಆಗೋದಿಲ್ಲ, ಮಾಡಿ ತೋರಿಸು ನೋಡೋಣ ನಮಗೆ, ಹೇಗೆ ಅದು, ಆಧಾರ ಬೇಕಲ್ಲ ಅದಕ್ಕೆ ಎಂದು ಅಕ್ಬರ ಸಿಟ್ಟಿನಿಂದ ಹೇಳಿದ. ಆಯಿತು ಸ್ವಾಮಿ ಅಂತ ಬೀರ್ಬಲ್ಲ ಹೇಳಿ ತನ್ನ ಮನೆಗೆ ಹೊರಟ. ಮಾರನೇ ದಿನ ಬೀರ್ಬಲ್ಲ ಯಮುನಾ ನದಿಯ ತಟದಲ್ಲಿರುವ ಮರಳಿನ ಮೇಲೆ ಹೋಗಿ ಹಗ್ಗದಿಂದ ಮಂಚವನ್ನು ಮಾಡ್ತಾ ನೇಯುವುದಕ್ಕೆ ಸಿದ್ಧ ಮಾಡ್ತಾ ಕುಳಿತ. ಅಕ್ಬರ ನೋಡಿದ, ಬೀರ್ಬಲ್ಲ ಯಾಕೆ ಬರಲಿಲ್ಲ? ಓ, ಇಲ್ಲಿದ್ದಾನಂತೆ. ಅವನ ಸಿಪಾಯಿಗಳು ಕೆಲಸ ಮಾಡೋಂಥವ್ರು ಹೇಳಿದರು. ಯಮುನಾ ನದಿಯ ತಟದಲ್ಲಿ ಬೀರ್ಬಲ್ ಏನು ಮಾಡ್ತಾನೆ, ಹೋಗೋಣ. ಅಕ್ಬರ ತನ್ನ ಮಿತ ಸೈನಿಕರೊಂದಿಗೆ ಬೀರ್ಬಲ್ಲನನ್ನು ಕಾಣುವುದಕ್ಕಾಗಿ ಯಮುನಾ ನದಿಯ ತಟಕ್ಕೆ ಹೋಗ್ತಾನೆ. ಹೋಗಿ ಬೀರ್ಬಲ್ಲನಿಗೆ, ಏನು ಮಾಡ್ತಾ ಇದ್ದೀಯೋ ಅಕ್ಬರ ಕೇಳಿದ. ಏನೂ ಉತ್ತರ ಕೊಡಲಿಲ್ಲ ಬೀರ್ಬಲ್ಲ. ಮತ್ತೆ ಕೆಲವು ಸಮಯದಲ್ಲಿ ಬೀರ್ಬಲ್ಲನ ಅಕ್ಬರನ ಅನುಯಾಯಿಗಳಲ್ಲಿ ಒಂದಿಬ್ಬರು ಬಂದು ಕೇಳಿದರು, ಏನು ಮಾಡ್ತಾ ಇದ್ದೀಯೋ ಬೀರ್ಬಲ್ಲ, ಏನು ಮಾಡ್ತಾ ಇದ್ದೀಯೋ ಬೀರ್ಬಲ್ಲ? ಕೇಳಿದರು ಕೇಳಿದರು, ಮಾತಾಡಲಿಲ್ಲ. ಆಗ ಬೀರ್ಬಲ್ಲ ಎದ್ದು ನಿಂತ. ಮಹಾಪ್ರಭುಗಳೇ, ಈಗಲಾದರೂ ನಿಮಗೆ ತಿಳಿಯಿತೋ, ಜಗತ್ತಿನಲ್ಲಿ ಎಲ್ಲರೂ ಕುರುಡರು. ಏನಾಯಿತು, ಯಾಕೆ? ರಾಜ ಕೇಳಿದ.
ನಾನು ಯಮುನಾ ನದಿಯ ತಟದಲ್ಲಿ ಇಷ್ಟು ಸ್ವಚ್ಛವಾದಂತಹ ಸ್ಥಳದಲ್ಲಿ ಎಲ್ಲರಿಗೂ ಕಾಣುತ್ತಿರುವಂತೆ ಹಗ್ಗದಿಂದ ನೇಯ್ತಾ ಇದ್ದೇನೆ. ನೀವೆಲ್ಲರೂ ನನ್ನಲ್ಲಿ ಕೇಳಿದ್ದೇನು, ಏನು ಮಾಡ್ತಾ ಇದ್ದೀಯೇ ಎಂಬ ಪ್ರಶ್ನೆ. ಅಂದಮೇಲೆ ನಾನು ಮಾಡ್ತಾ ಇದ್ದದ್ದನ್ನು ನೀವು ನೋಡಿದರೂ ನಿಮಗೆ ಕಾಣಲಿಲ್ಲ ಇದು ಅಂತಾದಾಗ ನೀವು ಕೂಡ ಕುರುಡ್ರೆ, ಇವರೆಲ್ಲರೂ ಕುರುಡರು, ನಾನು ಮಾಡ್ತಾ ಇದ್ದದ್ದು ನಿಮಗೆ ಕಾಣಲಿಲ್ವಲ್ಲ. ಆಗ ಅಕ್ಬರನಿಗೆ ನಗು ಬರ್ತದೆ. ಬೀರ್ಬಲನ ಬುದ್ಧಿವಂತೆಯನ್ನು ನೋಡಿ ಪ್ರಶಂಸೆಯನ್ನು ಮಾಡ್ತಾನೆ. ಇದು ಒಂದು ಕತೆ. ಹಾಗಿದ್ದರೆ ಇದು ಒಂದು ಬುದ್ಧಿವಂತಿಕೆಯ ಕೆಲವು ಸಂದರ್ಭ ಬಂದಾಗ ಹೇಗೆ ವ್ಯವಹಾರ ಮಾಡಬೇಕು, ಬುದ್ಧಿವಂತಿಕೆಯನ್ನು ಹೇಗೆ ಪ್ರಕಟ ಮಾಡುವಂಥದ್ದು ಎಂಬುದನ್ನು ನೋಡುವುದಕ್ಕೆ, ತಿಳಿದುಕೊಳ್ಳುವುದಕ್ಕೆ ಕತೆ. V N Bhagwat, Barballi.